ಹಲೋ ವೀಕ್ಷಕರೇ, ನಾವು ಇವತ್ತು ಜಿಲೇಬಿಯನ್ನು ಹೇಗೆ ಮಾಡೋದು ತೋರಿಸ್ತಾ ಇದ್ದೀನಿ.
ಹಾಯ್ ಫ್ರೆಂಡ್ಸ್, ನಾವು ಇವತ್ತು ಜಿಲೇಬಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಜಿಲೇಬಿ ಮಾಡಲು ಒಂದು ಪಾತ್ರೆಗೆ ಒಂದು ಬಟ್ಲು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ.
ಒಂದು ಪಾತ್ರೆಗೆ ಒಂದು ಬಟ್ಲು ಮೈದಾ ಹಿಟ್ಟನ್ನು ತಗೊಂಡಿದ್ದೀನಿ.
ಒಂದು ಬಟ್ಲು ಮೈದಾ ಹಿಟ್ಟಿಗೆ ಸ್ವಲ್ಪ ಒಂದೆರಡು ಮೂರು ಸ್ಪೂನಷ್ಟು ಕಾರ್ನ್ಫ್ಲೋರನ್ನು ಹಾಕಿದ್ದೀನಿ.
ಒಂದೆರಡು ಸ್ಪೂನಷ್ಟು ಕಾರ್ನ್ ಫ್ಲೋರನ್ನು ಹಾಕಿದ್ದೀನಿ ಮೈದಾ ಹಿಟ್ಟಿಗೆ.
ಅರ್ಧ ಬಟ್ಲು ಮೊಸರು ಹಾಕಬೇಕು.
ಅರ್ಧ ಬಟ್ಲು ಮೊಸರು ತಗೊಂಡಿದ್ದೀನಿ.
ಒಂದು ಸ್ಪೂನು ಅರಿಶಿನ ಪುಡಿ ಹಾಕಬೇಕು, ಇಲ್ಲಾಂದರೆ ಕೇಸರಿನೂ ಹಾಕ್ಬೋದು.
ಒಂದು ಸ್ಪೂನು ಅರಿಶಿನದ ಪುಡಿಯನ್ನು ಹಾಕಿದ್ದೀನಿ. ಇಲ್ಲಾಂದರೆ ಫುಡ್ ಕಲರ್ ಇದ್ದರೆ ಹಾಕ್ಬೋದು.
ಇದನ್ನು ಈಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಬೇಕು.
ಇದನ್ನು ಮಿಕ್ಸ್ ಮಾಡಬೇಕೀಗ. ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಇದನ್ನು ಮಿಕ್ಸ್ ಮಾಡೋಣ. ಈಗ ಇನ್ನೂ ಸ್ವಲ್ಪ ಗಟ್ಟಿ ಇದೆ, ಮತ್ತು ನೀರು ಹಾಕಬೇಕು. ನೀರು ಹಾಕಿ ಚೆನ್ನಾಗಿ ಗಂಟುಗಳು ಉಳಿಯದೇ ಇರೋ ಥರ ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂತ ಈ ಹಿಟ್ಟನ್ನು ಕಲಿಸ್ಬೇಕು. ಇದಕ್ಕೀಗ ಸ್ವಲ್ಪ ಈನೋ ಪೌಡರ್ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನ್ನಷ್ಟು. ಈಗ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಈ ರೀತಿ ಹಿಟ್ಟನ್ನು ಕಲಸಿ ಇಡಬೇಕು. ಈ ಕಡೆ ಒಲೆ ಹಚ್ಚಿ ಪಾಕವನ್ನು ರೆಡಿ ಮಾಡ್ಕೋಬೇಕು. ಪಾಕ ಮಾಡಲು ಒಂದು ಪಾತ್ರೆಯನ್ನು ಒಲೆ ಮೇಲೆ ಇಟ್ಟಿದ್ದೀನಿ. ಒಂದು ಬಟ್ಲು ಸಕ್ಕರೆಯನ್ನು ಹಾಕಿದ್ದೀನಿ. ಅರ್ಧ ಬಟ್ಲು ನೀರನ್ನು ಹಾಕಬೇಕು. ಇದನ್ನು ಮೀಡಿಯಮ್ ಉರಿಯಲ್ಲಿ ಪಾಕವನ್ನು ತಯಾರು ಮಾಡ್ಕೋಬೇಕು. ಇದು ಒಂದೆಳೆ ಪಾಕ ಬರೋವರೆಗೆ ಈ ರೀತಿ ಕೈ ಆಡಿಸ್ತಾನೆ ಇರಬೇಕು. ಇದಕ್ಕೀಗ ಅರ್ಧ ಲಿಂಬೆ ಹಣ್ಣನ್ನು ರಸ ತೆಗೆದು ಈ ಪಾಕಕ್ಕೆ ಹಾಕಿದ್ದೀನಿ. ಈಗ ಈ ಪಾಕ ಕುದೀತಾ ಇದೆ. ಒಂದೆಳೆ ಪಾಕ ಈ ರೀತಿ ಕೈಗೆ ಅಂಟ್ಗೋಳ ಹಾಗೆ ಬಂದರೆ ಪಾಕ ರೆಡಿಯಾಗಿದೆ ಅಂದರ್ಥ. ಈಗ ಪಾಕ ರೆಡಿಯಾಗಿದೆ. ಇದಕ್ಕೆ ಒಂದು ಸ್ಪೂನು ತುಪ್ಪವನ್ನು ಹಾಕಿ ಈ ರೀತಿ ಮಿಕ್ಸ್ ಮಾಡಬೇಕು. ಈಗ ಒಲೆಯನ್ನು ಆರಿಸಿದ್ದೀನಿ. ಈ ಕಡೆ ಆಗಲೇ ಕಲಸಿಟ್ಟಿರುವಂಥ ಹಿಟ್ಟನ್ನು ಜಿಲೇಬಿ ಮಾಡೋಕ್ಕೆ ಒಂದು ಕವರನ್ನು ತಗೋಬೇಕು. ಪ್ಲಾಸ್ಟಿಕ್ ಕವರ್ ತೊಗೊಂಡಿದ್ದೀನಿ. ಇದನ್ನು ಸಣ್ಣದಾಗಿ ಒಂದು ಸೈಡು ಒಂದು ಮೂಲೆಯಲ್ಲಿ ಕಟ್ ಮಾಡಿದ್ದೀನಿ. ಕಲಸಿಟ್ಟಿರುವ ಹಿಟ್ಟನ್ನು ಈ ಕವರ್ಗೆ ಹಾಕಿ ಎಲ್ಲವನ್ನು ಹಾಕಿದ್ದೀನಿ. ಈಗ ಎಣ್ಣೆ ಕಾಯಲು ಇಟ್ಟಿದ್ದೀನಿ ಒಲೆ ಮೇಲೆ. ಎಣ್ಣೆ ಕಾಯುವಾಗ ಒಂದೆರಡು ಸ್ಪೂನಷ್ಟು ತುಪ್ಪವನ್ನು ಎಣ್ಣೆಗೆ ಹಾಕಬೇಕು. ಎಣ್ಣೆ ಕಾಯ್ದಾದ ನಂತರ ಈ ಕವರನ್ನು ಈ ರೀತಿ ಹಿಡಿದು ಜಿಲೇಬಿ ಆಕಾರಕ್ಕೆ ಈ ರೀತಿ ರೌಂಡ್ ರೌಂಡ್ ಎಣ್ಣೆಯಲ್ಲಿ ಬಿಡಬೇಕು. ದೊಡ್ಡ ಸೈಜ್ ಬೇಕಾದರೆ ಈ ರೀತಿ ಬಿಡಿ, ಸಣ್ಣ ಸಣ್ಣದಾಗಿ ಬೇಕಾದರೆ ಇನ್ನೂ ಸ್ವಲ್ಪ ಸಣ್ಣದಾಗಿ ಜಿಲೇಬಿಗಳನ್ನು ಮಾಡ್ಕೋಬೇಕು. ಈ ರೀತಿ ಜಿಲೇಬಿಗಳನ್ನ ಸಣ್ಣ ಉರಿಯಲ್ಲಿ ಕರಿಬೇಕು. ಎರಡು ಸೈಡ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಬೇಕು. ಈಗ ಇವು ಕರಿದಾಗಿದೆ, ಇವನ್ನು ಎತ್ತಿ ಇಡ್ತಾ ಇದ್ದೀನಿ. ಈಗ ಮತ್ತೆ ಜಿಲೇಬಿಗಳನ್ನು ಎಣ್ಣೆಯಲ್ಲಿ ಇದೇ ರೀತಿ ಎಲ್ಲ ಜಿಲೇಬಿಗಳನ್ನು ಮಾಡಿ ತೆಗೆದಿಟ್ಕೊಂಡು ಪಾಕದಲ್ಲಿ ಅದ್ದಿಟ್ಟರೆ ಜಿಲೇಬಿಗಳು ಟೇಸ್ಟಿಯಾಗಿ ಇರುತ್ತೆ. ಇದೇ ರೀತಿ ಎಲ್ಲವನ್ನು ಕರಿದು ಎತ್ತಿಟ್ಟು ಆಗಲೇ ಮಾಡಿದ್ದೀವಲ್ಲ ಪಾಕದಲ್ಲಿ ಈ ಜಿಲೇಬಿಗಳನ್ನು ಒಂದು ನಿಮಿಷದವರೆಗೆ ಎರಡು ಸೈಡ, ಒಂದು ಸೈಡ ಒಂದು ನಿಮಿಷ, ಇನ್ನೊಂದು ಸೈಡ ಒಂದು ನಿಮಿಷ, ಎರಡು ಪಾಕದಲ್ಲಿ ಅದ್ದಿ ತೆಗೆದಿಡಬೇಕು. ಯಾಕಂದರೆ ಪಾಕದಲ್ಲಿ ಪಾಕವನ್ನು ಜಿಲೇಬಿಗಳು ಹೀರ್ಕೊಳ್ಳೋವರೆಗೆ ಮಾಡಬೇಕು. ತುಂಬಾ ಟೇಸ್ಟಿಯಾಗಿ ಮತ್ತು ಕ್ರಿಸ್ಪಿಯಾಗಿ ಜಿಲೇಬಿಗಳು ಒಳಗಡೆ ಜ್ಯೂಸಿಯಾಗಿ ಅಷ್ಟು ಚೆನ್ನಾಗಿ ಬರ್ತವೆ. ನೀವು ಮನೆಯಲ್ಲಿ ಇದೇ ರೀತಿ ಜಿಲೇಬಿಗಳನ್ನು ಮಾಡಿ ನೋಡಿ, ಹೇಗೆ ಬಂದಿದೆ ಎಂದು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ನೋಡಿರಿ ಎಷ್ಟು ಚೆನ್ನಾಗಿ ಜಿಲೇಬಿಗಳು ಬಂದಿವೆ. ನೋಡಿದ್ರೇ ಜಿಲೇಬಿ ತಿನ್ನಬೇಕಂತ ಅನ್ಸತ್ತಲ್ವ? ಈ ರೀತಿ ಜಿಲೇಬಿಗಳನ್ನು ಪಾಕದಲ್ಲಿ ಎಲ್ಲ ಜಿಲೇಬಿಗಳನ್ನು ಇದೇ ರೀತಿ ಮಾಡಿ ತೆಗೆದಿಡಬೇಕು. ಇದು ಆರಿದ ನಂತರ ಒಂದು ಕವರ್ನಲ್ಲಿ ಎತ್ತಿಡ್ಬೋದು.
ಹೊರಗಡೆಯಿಂದ ತಂದು ತಿಂತೀವಲ್ಲ, ಅದೇ ರೀತಿ ಜಿಲೇಬಿ ಚೆನ್ನಾಗಿ ಬಂದಿದೆ, ಟೇಸ್ಟಿಯಾಗಿದೆ. ನೀವು ಮನೆಯಲ್ಲಿ ಜಿಲೇಬಿಗಳನ್ನು ಮಾಡಿ ತಿಂದು ಹೇಗಿದೆ ಎಂದು ಹೇಳಿ. ರುಚಿಕರವಾದ ಜಿಲೇಬಿ ಸವಿಯಲು ರೆಡಿ.